ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಚ್ಯುತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಕೃಷ್ಣಾಮೃತ ಮಹಾರ್ಣವ ಗ್ರಂಥದ ಕೊನೆಯ ದಿವಸದ ಪಾಠದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಷ್ಟು ದಿವಸ ಸುಮಾರು ಎರಡು ಮೂ ಎರಡು ನೂರ ಮೂವತ್ತ ಮೂರು ಶ್ಲೋಕಗಳ ಚಿಂತನೆಯನ್ನು ಮಾಡಿದ್ದೇವೆ. ಅದರಲ್ಲಿ ಅನೇಕ ವಿಚಾರಗಳನ್ನ, ನಿರ್ಣಯಗಳನ್ನ, ಅನೇಕ ವಿಚಾರಗಳ ಮಹತ್ವವನ್ನ ಮಧ್ವಾಚಾರ್ಯರು ನಮಗೆ ಅನೇಕ ಶ್ರುತಿ ಗ್ರಂಥಗಳ ಮೂಲಕ, ಸ್ಮೃತಿ ಗ್ರಂಥಗಳ ಮೂಲಕ, ಪುರಾಣಗಳ ಮೂಲಕ, ಉಪನಿಷತ್ತುಗಳ ಮೂಲಕ ಅದರ ವಿಚಾರವನ್ನು ನಮಗೆ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಇವತ್ತು ಕೊನೆಯ ಐದು ಶ್ಲೋಕಗಳನ್ನು ಚಿಂತನೆ ಮಾಡುವ ಮೂಲಕ ಈ ಪಾಠದ ಮಂಗಳವನ್ನು ಮಾಡೋಣ. ಆಚಾರಶ್ಚೈವ ಸಾಧೂನಾಂ ಆತ್ಮನಃ ತುಷ್ಟಿರೇವ ಚ ವೇದ ಪ್ರಣಿಹಿತೋ ಧರ್ಮಃ ಹ್ಯಧರ್ಮಸ್ತದ್ವಿಪರ್ಯಯಃ. ಇಷ್ಟೆಲ್ಲ ಆಚಾರ್ಯರು, ಮಧ್ವಾಚಾರ್ಯರು ಕೃಷ್ಣಾಮೃತ ಮಹಾರ್ಣವ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಇದರ ರಚನೆಯ ಪ್ರಧಾನ ಉದ್ದೇಶ ಏನು ಅಂತ ಹೇಳಿದ್ರೆ, ಸಜ್ಜನರು ಧರ್ಮದ ಹಾದಿಯಲ್ಲಿ ನಡೀಬೇಕು ಅನ್ನೋದು ಪ್ರಧಾನ ಉದ್ದೇಶ. ಅದು ಶಾಲಗ್ರಾಮ ಪೂಜೆಯಾಗಿರಲಿ, ಏಕಾದಶಿ ಉಪವಾಸವೇ ಆಗಿರಲಿ, ಪರಮಾತ್ಮನ ನಾಮಸ್ಮರಣೆ, ಸಂಕೀರ್ತನೆ, ಶ್ರವಣ, ಕೀರ್ತನೆ, ಸಾಲಗ್ರಾಮಾದಿಗಳ ಪೂಜೆ, ಗೋಪಿಚಂದ್ರನ ಧಾರಣೆ, ಗೋಪಿಚಂದ್ರನ ದಾನ, ಏಕಾದಶಿ ನಿರ್ಣಯ, ಇಷ್ಟೆಲ್ಲವೂ ಕೂಡ ಪ್ರಧಾನ ಏನು? ಧರ್ಮದ ಹಾದಿಯಲ್ಲಿ ನಾವು ಹೋಗಬೇಕು ಅಂತ ಆಚಾರ್ಯರು ಇಷ್ಟೆಲ್ಲ ಶ್ಲೋಕಗಳನ್ನು ಸಂಗ್ರಹವನ್ನು ಮಾಡಿ ನಮಗೆ ತಂದು ಇಟ್ಟಿದ್ದಾರೆ. ಇಲ್ಲಿ ಈ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾವುದು ಧರ್ಮ ಯಾವುದು ಅಧರ್ಮ ಅನ್ನುವಂಥ ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ ಆಚಾರ್ಯರು. ಮೂರು ಅಂಶಗಳು ಧರ್ಮ ಅಂತ ನಿರ್ಣಯ ಮಾಡ್ಲಿಕ್ಕೆ ಬರುತ್ತೆ. ಈ ಮೂರು ಅಂಶಗಳಿದ್ದರೆ ಇದು ಧರ್ಮ ಅಂತ ನಿರ್ಣಯ ಮಾಡಬಹುದು ಅಂತ. ಯಾವುದು ಆ ಮೂರು ಅಂಶಗಳು ಅಂತ ಹೇಳಿದ್ರೆ, ಒಂದು ಆಚಾರಶ್ಚೈವ ಸಾಧೂನಾಂ ಅಂತ. ಅಂದ್ರೆ ಸಜ್ಜನರ, ಜ್ಞಾನಿಗಳ, ಅವರ ಅವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೋ ಅದು ಧರ್ಮ ಅಂತ. ಯಾಕೆಂತ ಹೇಳಿದ್ರೆ ಆ ಜ್ಞಾನಿಗಳು, ಆ ಸಜ್ಜನರು ವಿಶೇಷವಾಗಿ ಶಾಸ್ತ್ರ ಗ್ರಂಥಗಳನ್ನ, ಧರ್ಮಶಾಸ್ತ್ರ ಗ್ರಂಥಗಳನ್ನ ಅಧ್ಯಯನವನ್ನು ಮಾಡಿ ಯಾವುದು ಸರಿ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ತಪ್ಪು ಅನ್ನೋದನ್ನ ನಿರ್ಣಯ ಮಾಡಿರ್ತಾರೆ. ಹಾಗಾಗಿ ಅವರ ಆಚರಣೆಯನ್ನು ನೋಡಬೇಕು ಅಂತೆ. ಅವರು ಯಾವ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ದಾರೋ ಅದು ನಾವು ಕೂಡ ಅದೇ ರೀತಿಯಾಗಿ ಆಚರಣೆ ಮಾಡಬೇಕು, ಅದು ಧರ್ಮ ಅಂತ. ಒಂದು ಪ್ರಸಿದ್ಧ ಶ್ಲೋಕ ಇದೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಧರ್ಮಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಇದು ಸರಿ ಇದು ತಪ್ಪು ಅನ್ನೋಂಥ ನಿರ್ಣಯ ಮಾಡುವಷ್ಟು ಜ್ಞಾನ ಇರೋದಿಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಯದ್ಯದಾಚರತಿ ಶ್ರೇಷ್ಠ, ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿಗಳು ಅಂತ ಯಾರಿದ್ದಾರೋ ಅವರು ಏನು ಆಚರಣೆ ಮಾಡ್ತಾರೋ ಅದನ್ನು ನೋಡಿ ತಾವು ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ಜ್ಞಾನಿಗಳು ಆಚರಣೆ ಮಾಡೋದನ್ನು ನಾವು ಧರ್ಮ ಅಂತ ತಿಳಿಯಬೇಕು ಅಂತ. ಇದರಿಂದ ಜವಾಬ್ದಾರಿ ಜಾಸ್ತಿ ಆಗೋದು ಜ್ಞಾನಿಗಳ ಮೇಲೆ. ತಾವು ಹೇಗೆ ಹೇಗೋ ಆಚರಣೆ ಮಾಡಿದರೆ ಒಂದು ಅವರ ಅಧಪಾತವಾಗುತ್ತೆ, ಅವರ ಉದ್ಧಾರವಾಗೋದಿಲ್ಲ. ಅವರನ್ನು ನೋಡಿ ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿಗಳು ಆಚರಣೆ ಮಾಡಿದರೆ ಅದರ ಪಾಪವೂ ಕೂಡ ಅವರಿಗೆ ಬರುತ್ತೆ. ಹಾಗಾಗಿ ಜ್ಞಾನಿಗಳು ಜಗತ್ತಿನಲ್ಲಿ ಶ್ರೇಷ್ಠರು ಅಂತ ಯಾರು ಇದ್ದಾರೋ ಅವರು ವಿಶೇಷವಾಗಿ ಸರಿಯಾಗಿ ಕರ್ಮಾಚರಣೆಗಳನ್ನು ಮಾಡಬೇಕು. ಹಾಗಾಗಿ ಜ್ಞಾನಿಗಳು ಏನು ಕರ್ಮಾಚರಣೆಯನ್ನು ಮಾಡ್ತಾರೋ ಅದು ಧರ್ಮ ಅಂತ ಕರ್ಸ್ಕೊಳ್ಳ. ಇನ್ನೊಂದು ಆತ್ಮನಸ್ತುಷ್ಟಿರೇವಚ ಅಂತ. ಒಂದು ಕರ್ಮವನ್ನು ಮಾಡಿದರೆ ಅದರಿಂದ ನಮ್ಮ ಮನಸ್ಸಿಗೆ ಒಂದು ಪ್ರಾಮಾಣಿಕವಾದಂತಹ ತೃಪ್ತಿ ಸಿಗಬೇಕು ಅಂತ. ಆ ರೀತಿಯಾದಂತಹ ಪ್ರಾಮಾಣಿಕವಾದಂತಹ ಒಂದು ತೃಪ್ತಿ ಸಿಕ್ಕರೆ ಅದು ಧರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಯಾವುದೋ ಒಂದು ಕರ್ಮ ಮಾಡ್ತೇವೆ, ಏನೋ ಕೆಲಸ ಮಾಡ್ತೇವೆ, ಅದರಿಂದ ಮನಸ್ಸಿಗೆ ಏನೋ ಒಂದು ರೀತಿ ಕಸಿವಿಸಿ ಆಗ್ತಾ ಇದೆ, ಅದು ಧರ್ಮ ಅಲ್ಲ ಅಂತ. ಅದನ್ನು ಮಾಡಿದರೆ ಮನಸ್ಸಿಗೆ ಒಂದು ತೃಪ್ತಿಯಾಗಬೇಕು, ಆ ರೀತಿಯಾಗಿ ನಾವು ಮಾಡಬೇಕು. ಮನಸ್ಸಿಗೆ ಯಾವುದರಿಂದ ತೃಪ್ತಿ, ಪ್ರಾಮಾಣಿಕವಾದಂತಹ ಸಂತೋಷ ಎಂಬುದಾಗುತ್ತೋ ಅದು ಏನಂತ ಕರೆಸ್ಕೊಳ್ಳುತ್ತೆ, ಧರ್ಮ ಎಂಬುದು ಎಂಬುದಾಗಿ ಕರೆಸ್ಕೊಳ್ಳುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ವೇದ ಪ್ರಣಿಹಿತೋ ಧರ್ಮ ಅಂತ. ವೇದದಲ್ಲಿ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಎಂಬುದಾಗಿ ಹೇಳಿದ್ದಾರೆ, ಅದು ಒಂದು ಧರ್ಮ. ಹೀಗೆ ಸಾಧೂನಾಮಾಚಾರ, ಜ್ಞಾನಿಗಳ ಆಚಾರ ನಡವಳಿಕೆ, ನಮ್ಮ ಮನಸ್ಸಿಗೆ ಪ್ರಾಮಾಣಿಕವಾದಂತಹ ನಿಜವಾದಂತಹ ಆನಂದ ಮತ್ತು ವೇದದಲ್ಲಿ ಏನ್ ಹೇಳಿದ್ದಾರೋ ಅದು, ಈ ಮೂರು ಧರ್ಮ ಎಂಬುದಾಗಿ ಕರೆಸ್ಕೊಳ್ಳುತ್ತೆ. ಅಧರ್ಮ ತದ್ವಿಪರ್ಯಯ, ಇದಕ್ಕೆ ವಿರುದ್ಧವಾದದ್ದೆಲ್ಲವೂ ಕೂಡ ಅದು ಅಧರ್ಮ ಅಂತ ಆಗತ್ತೆ. ಅಂದ್ರೆ ಯಾರು ಅಜ್ಞಾನಿಗಳಿದ್ದಾರೋ ಅವರು ಆಚರಣೆ ಮಾಡಿದ್ದನ್ನು ನಾವು ಆಚರಣೆ ಮಾಡೋದು, ನಮ್ಮ ಮನಸ್ಸಿಗೆ ಸಂತೋಷ ಆಗದೇ ಹೋದ್ರೂ ಕೂಡ ಅದನ್ನು ಮಾಡೋದು, ಮನಸ್ಸಿಗೆ ಕಸಿವಿಸಿ ಆಗ್ತಾ ಇದೆ ಅದನ್ನು ಮಾಡಿದ್ರೆ ಆದ್ರೂ ಕೂಡ ಮಾಡ್ತಾ ಇರೋದು, ಇದು ಅಧರ್ಮ. ಇನ್ನು ವೇದದಲ್ಲಿ ಹೇಳದೇ ಇರುವಂತಹ ವೇದಕ್ಕೆ ವಿರುದ್ಧವಾದಂತಹ ಧರ್ಮಗಳೆಲ್ಲವೂ ಕೂಡ ಅದು ಅಧರ್ಮ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅಂತಹ ಕಾರ್ಯಗಳನ್ನು ಮಾಡಬಾರದು.
ವೇದದಲ್ಲಿ ಹೇಳಿರುವಂತಹ, ಜ್ಞಾನಿಗಳು ಆಚರಣೆ ಮಾಡುವಂತಹ, ನಮ್ಮ ಮನಸ್ಸಿಗೆ ಆನಂದವನ್ನು ಕೊಡುವಂತಹ ಕರ್ಮಗಳನ್ನ ಧರ್ಮ ಅಂತ ಕರೀತಾರೆ. ಹಾಗಾಗಿ ಅದನ್ನು ಮಾತ್ರ ನಾವು ಆಚರಣೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನಿಷ್ಕಾಮಂ ಜ್ಞಾನಪೂರ್ವಂತು ನಿವೃತ್ತಮಿಹ ಚೋಚ್ಯತೆ ನಿವೃತ್ತಂ ಸೇವ್ಯಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ಧರ್ಮ ಅಂದ್ರೆ ಕರ್ಮ ಎರಡು ರೀತಿ ಇದೆ ಅಂತ. ಒಂದು ಪ್ರವೃತ್ತ ಕರ್ಮ, ಇನ್ನೊಂದು ನಿವೃತ್ತ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಏನು ಪ್ರವೃತ್ತ ಕರ್ಮ ನಿವೃತ್ತ ಕರ್ಮ ಅಂತ ಹೇಳಿದ್ರೆ, ಪ್ರವೃತ್ತ ಕರ್ಮ ಅಂತ ಹೇಳಿ ಯಾವುದೋ ಒಂದು ಫಲ ಬೇಕು, ಆ ಫಲದ ಆಸೆಯನ್ನು ಇಟ್ಟುಕೊಂಡು ನಾವು ಒಂದು ಕರ್ಮವನ್ನು ಮಾಡ್ತಾ ಹೊರಟ್ರೆ ಅದು ಪ್ರವೃತ್ತ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಎರಡನೆಯದ್ದು ನಿವೃತ್ತ ಕರ್ಮ. ನಿವೃತ್ತ ಕರ್ಮ ಅಂತ ಹೇಳಿದ್ರೆ ಯಾವ ಫಲವೂ ಬೇಡ. ಕೊನೆಗೆ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಿಜವಾದಂತಹ ಶ್ರೇಷ್ಠ ಜ್ಞಾನಿಗಳು ಮೋಕ್ಷವು ನಮಗೆ ಬೇಡ ಅಂತ ಹೇಳ್ತಾರೆ. ಪರಮಾತ್ಮನ ಪ್ರೀತಿ, ಅವನ ಅನುಗ್ರಹ ಇಷ್ಟು ಮಾತ್ರ ಸಾಕು, ಬೇರೆ ಯಾವುದು ಬೇಡ ಅಂತ ಫಲದ ಅಪೇಕ್ಷೆ ಇಲ್ಲದಂತೆ ಕರ್ಮವನ್ನು ಮಾಡೋದು ನಿವೃತ್ತ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಕೇವಲ ಫಲದ ಅಪೇಕ್ಷೆ ಇಲ್ಲದಂತೆ ಕರ್ಮವನ್ನು ಮಾಡಿದ್ರೆ ಅದಕ್ಕೆ ಪ್ರಯೋಜನ ಇಲ್ಲ, ಪರಮಾತ್ಮನಾಗೋದಿಲ್ಲ ಅಂತ. ಮತ್ತೇನಿರ್ಬೇಕು? ಜ್ಞಾನಪೂರ್ವಂತು, ಅದು ಜ್ಞಾನಪೂರ್ವಕವಾಗಿ ಆಗಿರ್ಬೇಕು. ಹಿಂದೆ ನಾವು ಕೇಳಿದಂತೆ ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯೋತ್ತರಂ ಭವತಿ ಅಂತ. ಆ ರೀತಿಯಾಗಿ ಜ್ಞಾನಪೂರ್ವಕವಾಗಿ ಮಾಡುವಂತಹ ನಿಷ್ಕಾಮ ಕರ್ಮವೇನೆ ಏನಂತ ಕರ್ಸ್ಕೊಳ್ಳುತ್ತೆ? ನಿವೃತ್ತ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಒಂದು ಜ್ಞಾನ ಇರಬೇಕು, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ ಅಂತ. ಇನ್ನೊಂದು ನಿಷ್ಕಾಮ, ಬಯಕೆ ಇರಬಾರ್ದು, ಏನೋ ಒಂದು ಫಲವನ್ನು ಅಪೇಕ್ಷೆ ಮಾಡಿ ನಾವು ಕರ್ಮಗಳನ್ನು ಮಾಡ್ತಾ ಇರಬಾರ್ದು. ಇದಕ್ಕೆ ನಿವೃತ್ತ ಕರ್ಮ ಎಂಬುದಾಗಿ ಕರೀತಾರೆ. ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ ಅಂತ. ಇವೆರಡರಲ್ಲಿಯೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದ್ರೆ ನಿವೃತ್ತ ಕರ್ಮ. ಯಾವುದನ್ನು ಕೂಡ ಬಯಸದೇನೆ ಪರಮಾತ್ಮ ಪ್ರೀತನಾಗಲಿ ಎಂಬಂತಹ ಒಂದೇ ಒಂದು ಉದ್ದೇಶದಿಂದ ಈ ಕರ್ಮವನ್ನು ಮಾಡೋದು ಅದು ನಿವೃತ್ತ ಕರ್ಮ ಅಂತ ಕರೆಸ್ಕೊಳ್ಳುತ್ತೆ. ಈ ರೀತಿಯಾಗಿ ನಿವೃತ್ತ ಕರ್ಮವನ್ನು ಯಾವ ವ್ಯಕ್ತಿ ಆಚರಣೆಯನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ಬ್ರಹ್ಮಾಭ್ಯೇತಿ ಸನಾತನಂ, ವಿಶೇಷವಾಗಿ ಪರಮಾತ್ಮನನ್ನು ಸೇರ್ತಾನೆ, ಮೋಕ್ಷವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಿವೃತ್ತ ಕರ್ಮ, ನಿಷ್ಕಾಮ ಕರ್ಮ ಅದು ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ಇಷ್ಟು ಹೇಳಿ ಕೊನೆಗೆ ಆಚಾರ್ಯರು ಹೇಳ್ತಾ ಇದ್ದಾರೆ. ಶ್ರೀಮದಾನಂದ ತೀರ್ಥಾರ್ಯ ಸಹಸ್ರ ಕಿರಣೋತ್ತಿಥ ಗೋತತಿಹಿ ಸತತಂ ಸೇವ್ಯ ಗೀರ್ವಾಣೈಹಿ ಸಿದ್ಧಿದಾ ಭವೇ. ಇಷ್ಟನ್ನು ಹೇಳಿ ಆಚಾರ್ಯರು ಹೇಳ್ತಾ ಇದ್ದಾರೆ, ಶ್ರೀಮದಾನಂದ ತೀರ್ಥಾರ್ಯ ಸಹಸ್ರ ಕಿರಣೋತ್ತಿತ ಅಂತ. ನಾವು ಅಂದ್ರೆ ಮಧ್ವಾಚಾರ್ಯರು ನಾವು ಹೇಗಿದ್ದೇವೆ ಅಂತ ಹೇಳಿದ್ರೆ, ಅವರೊಬ್ಬರು ದೊಡ್ಡ ಸೂರ್ಯನಂತೆ ಅಂತ. ಮಧ್ವಾಚಾರ್ಯರು ದೊಡ್ಡ ಸೂರ್ಯನಂತೆ ಇದ್ದಾರೆ. ಅಂತಹ ಒಳ್ಳೆ ಕಾಂತಿಯುಕ್ತರಾದಂತಹ ಶ್ರೀಮದಾನಂದ ತೀರ್ಥಾರ್ಯ, ಶ್ರೀಮದಾನಂದ ತೀರ್ಥರೆಂಬಂತಹ ಸೂರ್ಯನಿಂದ ಈ ಹೊರಬಂದಂತಹ ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ಗ್ರಂಥ ಏನಿದೆ ಅದು ದೊಡ್ಡ ಕಿರಣಗಳಂತೆ ಇದೆ. ಸೂರ್ಯನಿಂದ ದೊಡ್ಡ ಕಿರಣಗಳು ಬರ್ತವೆ. ಅದರಿಂದ ಏನಾಗುತ್ತೆ, ಜಗತ್ತಿನಲ್ಲಿರುವಂತಹ ಕತ್ತಲೆ ಎಲ್ಲವೂ ಕೂಡ ನಾಶ ಆಗಿ ಒಳ್ಳೆ ಬೆಳಕು ಎಂಬುದು ಜಗತ್ತಿನಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಈ ಮಧ್ವಾಚಾರ್ಯರೆಂಬಂತಹ ಸೂರ್ಯರಿಂದ ಜಗತ್ತಿಗೆ ಬಂದಂತಹ ಕಿರಣಗಳು ಯಾವುದು ಅಂತ ಹೇಳಿದ್ರೆ ಇದು ಈ ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ಗ್ರಂಥ. ಆ ಸೂರ್ಯನ ಬೆಳಕು ಏನ್ ಮಾಡುತ್ತೆ, ಕತ್ತಲೆಯನ್ನು ನಾಶ ಮಾಡಿ ಬೆಳಕನ್ನು ಕೊಡುತ್ತೆ. ಈ ಕಿರಣ ಅಂದ್ರೆ ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ಕಿರಣ ಏನಿದೆ ಅದು ನಮ್ಮ ಅಜ್ಞಾನವನ್ನು ನಾಶ ಮಾಡಿ ನಮಗೆ ಒಳ್ಳೆಯ ಜ್ಞಾನವನ್ನು ತಂದು ಕೊಡುತ್ತೆ. ಹಾಗಾಗಿ ಇಂತಹ ಗೋತತಿಹಿ, ಗೋ ಅಂತ ಹೇಳಿದ್ರೆ ಮಾತು, ಅಂದ್ರೆ ಇಷ್ಟೆಲ್ಲ ಗ್ರಂಥಗಳೇನಿದ್ದಾವೆ ಅದು ನಾವು ನೀವು ಅಧ್ಯಯನ ಮಾಡೋದು ಅಧ್ಯಾಪನ ಮಾಡೋದಲ್ಲ, ಸಾಕ್ಷಾತ್ ಗೀರ್ವಾಣೈಹಿ ಸತತಂ ಸೇವ್ಯ ಅಂತ ದೇವಾನು ದೇವತೆಗಳು ಕೂಡ ಇದನ್ನು ಸೇವೆ ಮಾಡಬೇಕು, ಅಧ್ಯಯನ ಮಾಡಬೇಕು ಅಂತ ಸಾಕ್ಷಾತ್ ಆಚಾರ್ಯರೇನೆ ಅಪ್ಪಣೆಯನ್ನು ಕೊಡ್ತಾ ಇದ್ದಾರೆ. ದೇವಾನು ದೇವತೆಗಳು ಕೂಡ ಸೇವಿಸುವಂತಹ ಗ್ರಂಥ ಇದು ಅಂತ. ಹಾಗಾಗಿ ಇದರ ಅಧ್ಯಯನ ಮಾಡೋದ್ರಿಂದಾಗಿ ವಿಶೇಷವಾಗಿ ಗೀರ್ವಾಣೈಹಿ ಸಿದ್ಧಿದಾ ಭವೇತ್ ಎಂಬುದಾಗಿ ಇದನ್ನು ಅಧ್ಯಯನ ಮಾಡುವಂತಹ ಎಲ್ಲ ಜಿಜ್ಞಾಸುಗಳಿಗೂ ಕೂಡ ಇದು ವಿಶೇಷವಾದಂತಹ ಅಭೀಷ್ಟವನ್ನು ಕೊಟ್ಟು ಪ್ರಧಾನವಾಗಿ ಪರಮಾತ್ಮನ ಕುರಿತಾದಂತಹ ಒಳ್ಳೆ ತತ್ವಜ್ಞಾನವನ್ನು ತಂದುಕೊಡುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಈ ಎಲ್ಲಾ ಗ್ರಂಥದಲ್ಲಿ ಹೇಳಿದಂತಹ ಕರ್ಮಾಚರಣೆ, ಏಕಾದಶಿ ವ್ರತ, ಸಾಲಗ್ರಾಮಾದಿಗಳ ತೀರ್ಥ, ಹೀಗೆ ಅದೆಲ್ಲವೂ ಕೂಡ ನಮ್ಮನ್ನು ಶುದ್ಧವನ್ನಾಗಿ ಮಾಡಿ ನಮಗೆ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹತೆಯನ್ನು ತಂದುಕೊಡುತ್ತೆ. ಪ್ರಧಾನವಾಗಿ ವಿಶೇಷವಾಗಿ ನಮ್ಮ ಯೋಗ್ಯತೆಯನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮನ್ನು ಉದ್ಧಾರ ಮಾಡುತ್ತೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಸ್ಯ ತ್ರೀಣ್ಯುದಿತಾನಿ ವೇದವಚನೆ ರೂಪಾಣಿ ದಿವ್ಯಾನ್ಯಲಂ ಬಟ್ ತದ್ದರ್ಶನಮಿತ್ತಮೇವ ನಿಹಿತಂ ದೇವಸ್ಯ ಭರ್ಗೋ ಮಹತ್ ವಾಯೋ ರಾಮವಚೋನಯಂ ಪ್ರಥಮಕಂ ಪೃಕ್ಷೋ ದ್ವಿತೀಯಂ ವಪುಃ ಮಧ್ವೋ ಯತ್ತು ತೃತೀಯಮೇತದಮುನ ಗ್ರಂಥಕೃತಃ ಕೇಶವೇ. ಈ ಒಂದು ಶ್ಲೋಕ ಏನಿದೆ, ಯಸ್ಯ ವೇದ ವಚನೆ ಅನ್ನುವಂತಹ ಶ್ಲೋಕ, ಈ ಶ್ಲೋಕವನ್ನು ಮಧ್ವಾಚಾರ್ಯರು ತಮ್ಮ ಅನೇಕ ಕೃತಿಗಳ ಕೊನೆಯಲ್ಲಿ ತಿಳಿಸಿದ್ದಾರೆ. ಈ ಶ್ಲೋಕ ಮಧ್ವಾಚಾರ್ಯರ ಸ್ವರೂಪವನ್ನು ತಿಳಿಸುವಂತಹ ಶ್ಲೋಕ. ಮಧ್ವಾಚಾರ್ಯರು ಯಾರೋ ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಕ್ಷಾತ್ ವಾಯುದೇವರೇ ಅಂತ ಅವರೇ ತಿಳಿಸುವಂತಹ ಒಂದು ಶ್ಲೋಕ ಇದು. ಇಲ್ಲಿ ಹೇಳ್ತಾ ಇದ್ದಾರೆ, ನಾವು ಯಾರು, ಮಧ್ವಾಚಾರ್ಯರು ಯಾರು ಅಂತ ತಿಳಿಸಿದರೆ, ಯಸ್ಯ ತ್ರೀಣ್ಯುದಿತಾನಿ ವೇದವಚನೆ ರೂಪಾಣಿ ದಿವ್ಯಾನ್ಯಲಂ ಅಂತ. ಯಾರಿಗೆ ಮೂರು ಅವತಾರಗಳು ಇದ್ದಾವೆ ಅಂತ ವೇದ ವಚನೆ, ವೇದದ ಮಾತುಗಳಲ್ಲಿ, ವೇದಗಳಲ್ಲಿ ರೂಪಾಣಿ ದಿವ್ಯಾನ್ಯಲಂ, ಅವರ ದಿವ್ಯವಾದಂತಹ ಸ್ವರೂಪವನ್ನ ವರ್ಣನೆ ಮಾಡಿದ್ದಾರೆ. ಅಂದ್ರೆ ಮಧ್ವಾಚಾರ್ಯ ಹೇಳ್ತಾ ಇರುವಂತಹ ಮಾತು, ನಮ್ಮ ಮೂಲ ರೂಪ ವಾಯುದೇವರ ರೂಪ, ಅದಕ್ಕೆ ಮೂರು ಅವತಾರಗಳು ಇದ್ದಾವೆ ಅಂತ ಎಲ್ಲ ವೇದ ವಚನಗಳು, ಎಲ್ಲ ವೇದ ವಾಕ್ಯಗಳು ಕೂಡ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ತ್ರೀಣಿ, ತ್ರೀಣಿ ಅಂತ ಹೇಳಿದ್ರೆ ಮೂರು ಅಂತ, ಮೂರು ಅವತಾರಗಳು. ತ್ರೀಣಿ ರೂಪಾಣಿ ದಿವ್ಯಾನಿ, ದಿವ್ಯವಾದಂತಹ ಮೂರು ಅವತಾರಗಳು ಅಂತ ಸಾಕ್ಷಾತ್ ಅಪೌರುಷೇಯವಾದಂತಹ ವೇದವೇನೆ ಕೊಂಡಾಡ್ತಾ ಇದೆ. ಬಟ್ ತದ್ದರ್ಶನ ಮಿಥಮೇವ ನಿಹಿತಂ ದೇವಸ್ಯ ಭರ್ಗೋ ಮಹತ್ ಎಂಬುದಾಗಿ. ಆ ರೂಪಗಳು, ಪ್ರತಿಯೊಂದು ರೂಪಗಳು ಕೂಡ ಹೇಗಿದ್ದಾವೆ ಅಂತ ಹೇಳಿದ್ರೆ, ಬಟ್ ಅಂತ, ಬಟ್ ಅಂತ ಹೇಳಿದ್ರೆ ಬಲ, ಬಲಾತ್ಮಕವಾದದ್ದು, ವಿಶೇಷವಾಗಿ ಬಲವುಳ್ಳದ್ದು ಅಂತ. ವಿಶೇಷವಾಗಿ ಆ ಬಳಿತ್ಥ ಸೂಕ್ತದಲ್ಲಿ ನಾವು ಕೇಳುತ್ತೇವೆ, ಬಳಿತ್ಥ ತದ್ವಪೋಷೇದಾಯ ದರ್ಶತಂ ಅಂತ. ಆ ಬಳಿತ್ಥ ಸೂಕ್ತದಲ್ಲಿಯೂ ಕೂಡ ವಿಶೇಷವಾಗಿ ವಾಯುದೇವರ ಮಹತ್ವ ಅಂತ ತಿಳಿಸುತ್ತೆ. ಅದೇ ರೀತಿ ಇಲ್ಲೂ ಕೂಡ ವಾಯುದೇವರ ಮಹತ್ವವನ್ನ ಬಟ್ ಅಂತ ಹೇಳಿದ್ರೆ ವಿಶೇಷವಾಗಿ ಬಲಸ್ವರೂಪರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನೊಂದು ದರ್ಶತಂ ಅಂತ. ದರ್ಶತಂ ಅಂತ ಹೇಳಿದ್ರೆ ಪರಿಪೂರ್ಣ ಜ್ಞಾನವುಳ್ಳವರು ಅಂತ, ವಿಶೇಷವಾಗಿ ಜ್ಞಾನ ಸ್ವರೂಪರು ಅಂತ. ಆ ಪ್ರಮಾಣ ಪದ್ಧತಿಯಲ್ಲಿ ಜಯತೀರ್ಥರು ಹೇಳುವಂತೆ ಪರಮಾತ್ಮನಿಗೆ ಸರ್ವಜ್ಞತ್ವ, ಸರ್ವಜ್ಞ, ಪರಿ ಪ್ರತಿಯೊಂದರ ಜ್ಞಾನವೂ ಕೂಡ ಇದೆ. ಲಕ್ಷ್ಮೀದೇವಿ ಮತ್ತು ವಾಯುದೇವರು ಕೂಡ ಸರ್ವಜ್ಞರು ಅಂತೆ.
ಆದರೆ ವ್ಯತ್ಯಾಸ ಇದೆ. ಪರಮಾತ್ಮನಿಗೆ ತನ್ನ ಬಗ್ಗೆಯೂ ಮತ್ತು ಇಡೀ ಜಗತ್ತಿನ ಬಗ್ಗೆಯೂ ಪರಿಪೂರ್ಣ ಜ್ಞಾನ ಇದೆ. ಲಕ್ಷ್ಮೀದೇವಿ ಮತ್ತು ವಾಯುದೇವರ ಜ್ಞಾನಕ್ಕೆ ಹಾಗಲ್ಲ. ಪರಮಾತ್ಮ ಒಬ್ಬನನ್ನು ಬಿಟ್ಟು ಉಳಿದ ಪ್ರತಿಯೊಂದರ ಜ್ಞಾನವೂ ಕೂಡ ಅವರಿಗೆ ಪರಿಪೂರ್ಣವಾಗಿದೆ. ಆ ಲೆಕ್ಕದಲ್ಲಿ ಅವರು ಸರ್ವಜ್ಞರು ಅಂತ ಜಯತೀರ್ಥರು ತಿಳಿಸ್ತಾರೆ. ಆ ರೀತಿಯಾಗಿ ಅವರು ಏನಾಗಿದ್ದಾರೆ, ದರ್ಶತಂ ಅಂದ್ರೆ ವಿಶೇಷವಾಗಿ ಆ ಸರ್ವಜ್ಞರಾಗಿದ್ದಾರೆ ಅಂತ. ಇಂತಹ ವಾಯುದೇವರು ವಿಶೇಷವಾಗಿ ಜ್ಞಾನ ಪರಿಪೂರ್ಣರು ಮತ್ತು ನಿಹಿತಂ ದೇವಸ್ಯ ಭರ್ಗೋ ಮಹತ್ ಅಂತ ವಿಶೇಷವಾಗಿ ಎಲ್ಲ ಜೀವರನ್ನ ಧಾರಣೆ ಮಾಡಿದಂಥವರು ಅಂತ. ಯಾಕೆ ಅಂತ ಹೇಳಿದ್ರೆ ವಾಯುದೇವರ ಸಂಚಾರ ಇದ್ದರೆ ನಮಗೆ ಇರ್ಲಿಕ್ಕೆ ಸಾಧ್ಯ, ವಾಯುದೇವರೇ ಇಲ್ಲದೆ ಹೋದರೆ ನಮ್ಮ ದೇಹವೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿಶೇಷವಾಗಿ ಎಲ್ಲ ಜೀವರನ್ನು ಧಾರಣೆ ಮಾಡಿದಂತಹ ವ್ಯಕ್ತಿಗಳು ಇವರು ಏನಾಗಿದ್ದಾರೆ, ಮಹತ್ ಅಂತ ಹೇಳಿದ್ರೆ ಎಲ್ಲರಿಗಿಂತಲೂ ಕೂಡ, ಎಲ್ಲ ಜೀವರಿಗಿಂತಲೂ ಶ್ರೇಷ್ಠರಾಗಿದ್ದಾರೆ, ಜೀವೋತ್ತಮರಾಗಿದ್ದಾರೆ. ಇಂತಹ ವಾಯುದೇವರು ವಾಯೋ ರಾಮ ವಚೋನಯಂ ಪ್ರಥಮಕಂ. ಇವರ ಮೊದಲ ಅವತಾರ ಯಾವುದು ಅಂತ ಹೇಳಿದ್ರೆ ರಾಮ ವಚೋನಯಂ, ರಾಮದೇವರ ಮಾತಿನಂತೆ ಸೀತಾದೇವಿಯನ್ನು ಹುಡುಕಿಕೊಂಡು ಬಂದಂತಹ ಅವತಾರ ಅದು ಮೊದಲ ಅವತಾರ, ಅಂದ್ರೆ ಹನುಮಂತ ಅವತಾರ ಅಂತ. ಎರಡನೇದ್ದು ಪೃಕ್ಷೋ ದ್ವಿತೀಯಂ ವಪುಹು. ಪೃಕ್ಷ ಅಂತ ಹೇಳಿದ್ರೆ ಕೌರವರನ್ನು ಸಂಹಾರ ಮಾಡಿದಂತಹ ದೊಡ್ಡ ಅವತಾರ, ಅಂದ್ರೆ ಭೀಮಸೇನ ಅವತಾರ ಅಂತ. ಮೂರನೇದ್ಯಾವುದು? ಮಧ್ವೋ ಎತ್ತು ತೃತೀಯ ಮೇತದಮುನ ಗ್ರಂಥ ಕೃತಕೇಶವೇ. ಮಧ್ವ ಎನ್ನುವಂತಹ ರೂಪ ಮೂರನೇ ರೂಪ. ಈ ಮೂರನೇ ರೂಪದಿಂದಲೇನೆ ಗ್ರಂಥ ಕೃತಃ, ಈ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಯಾವುದಕ್ಕೋಸ್ಕರ? ಕೇಶವೇ, ಪರಮಾತ್ಮನ ಪ್ರೀತಿಗೋಸ್ಕರ ಈ ಒಂದು ಗ್ರಂಥವನ್ನು ರಚನೆ ಮಾಡಿದ್ದೇನೆ ಎಂಬುದಾಗಿ ಮಧ್ವಾಚಾರ್ಯರು ತಾವು ಯಾರು, ತಮ್ಮ ಸ್ವರೂಪ ಏನು ಎನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ವಾಯುದೇವರ ಮೂರು ರೂಪಗಳ ಅವತಾರ ಎಂಬುದು ವಿಶೇಷವಾಗಿ ಎಲ್ಲ ವೇದಗಳು ಕೂಡ ಹೇಳ್ತಾ ಇದ್ದಾವೆ. ಅಂತಹ ಮೂರು ಅವತಾರಗಳಲ್ಲಿಯೂ ಕೂಡ ಪರಿಪೂರ್ಣ ಜ್ಞಾನ, ಪರಿಪೂರ್ಣವಾದಂತಹ ಬಲ, ಎಲ್ಲ ಜೀವರನ್ನು ಧಾರಣೆ ಮಾಡಿದಂತಹ ಸ್ವರೂಪ ಅದು ವಾಯುದೇವರ ಸ್ವರೂಪ. ಹಾಗಾಗಿ ಭೀಮಸೇನ ದೇವರಾಗಿ ಅವತಾರ ಮಾಡಿದ್ದಾಗ ಕೇವಲ ಬಲ ಪ್ರದರ್ಶನ ಮಾಡಿದ್ದಾರೆ, ಅವರಿಗೆ ಜ್ಞಾನ ಇಲ್ಲ ಅಂತ ಅರ್ಥ ಅಲ್ಲ. ಮಧ್ವಾಚಾರ್ಯರಾಗಿ ಅವತಾರ ಮಾಡಿದಾಗ ಕೇವಲ ಜ್ಞಾನವನ್ನು ತೋರಿಸಿದ್ದಾರೆ, ಬಲ ಇಲ್ಲ ಅಂತ ಅರ್ಥ ಅಲ್ಲ. ಬಲ ಪ್ರದರ್ಶನವನ್ನು ಕೆಲವು ಕಡೆ ಮಾಡಿದ್ದಾರೆ. ಒಂದು ದೇವಾಲಯಕ್ಕೆ ಹೋದಾಗ ಅನೇಕ ಜನ ಆ ಜಗಜ್ಜಟ್ಟಿಗಳು, ಕುಸ್ತಿಪಟುಗಳು ಬಂದು ಅವರ ಕುತ್ತಿಗೆ ಹೆಚ್ಚಬೇಕಂತ ಪ್ರಯತ್ನ ಮಾಡ್ತಾರೆ. ಅನೇಕ ಜನ ಕುಸ್ತಿಪಟುಗಳು ಬಂದು ಪ್ರಯತ್ನ ಮಾಡಿದರೂ ಕೂಡ ಅವರ ಕುತ್ತಿಗೆಯನ್ನು ಸ್ವಲ್ಪವೂ ಕೂಡ ಎಸಗಲಿಕ್ಕೆ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಹೇಗೆ ತಮ್ಮ ಪರಾಕ್ರಮವನ್ನು ತೋರಿಸ್ತಾರೆ. ಅದೇ ರೀತಿ ಕಳಸ ಎನ್ನುವಂತಹ ಒಂದು ಗ್ರಾಮದಲ್ಲಿ ದೊಡ್ಡ ದೊಡ್ಡ ಬಂಡೆಕಲ್ಲನ್ನು ತಾವೊಬ್ಬರೇ ಎತ್ತಿ ಇಡ್ತಾರೆ. ಈ ರೀತಿ ಬಲಕಾರ್ಯವನ್ನು ತೋರಿಸಿದ್ದಾರೆ. ಹಾಗಾಗಿ ಮೂರು ಅವತಾರಗಳಲ್ಲಿ ಕೂಡ ಪರಿಪೂರ್ಣ ಜ್ಞಾನ ಮತ್ತು ಪರಿಪೂರ್ಣ ಬಲ ಸ್ವರೂಪರಾದಂಥವರು ಆ ಮಧ್ವಾಚಾರ್ಯರು ಮತ್ತು ಹನುಮಂತ ದೇವರು ಮತ್ತು ಭೀಮಸೇನ ದೇವರು. ಇಂತಹ ಈ ಮೂರು ರೂಪಗಳು, ಅದರಲ್ಲಿ ಮೂರನೇ ರೂಪವಾದಂತಹ ಯಾವ ಮಧ್ವರೂಪದಿಂದಾಗಿ ಪರಮಾತ್ಮನ ಪ್ರೀತಿಗೋಸ್ಕರ ಈ ಒಂದು ಗ್ರಂಥವನ್ನು ರಚನೆ ಮಾಡಿದ್ದೇನೆ ಎಂಬುದಾಗಿ ಮಧ್ವಾಚಾರ್ಯರೇನೆ ಇದನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಗ್ರಂಥವನ್ನು ರಚನೆ ಮಾಡಿದಂತಹ ವ್ಯಕ್ತಿಗಳು ಸಾಕ್ಷಾತ್ ವಾಯುದೇವರು. ಇಷ್ಟನ್ನು ಹೇಳಿ ಕೊನೆಗೆ ಇದನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸುಹೃತ್. ಈ ಶ್ಲೋಕವನ್ನು ಕೂಡ ಮಧ್ವಾಚಾರ್ಯರು ಅನೇಕ ಗ್ರಂಥಗಳಲ್ಲಿ ಕೊನೆಗೆ ಏನು ತಿಳಿಸಿದ್ದಾರೆ. ಹೀಗೆ ಈ ಎರಡು ಶ್ಲೋಕಗಳು ಯಸ್ಯತ್ರುನ್ನಿಧಿತಾನಿ ವೇದವಚನೆ ರೂಪಾಣಿ ದಿವ್ಯಾನಲಂ ಎನ್ನುವಂತಹ ಶ್ಲೋಕ ಮತ್ತು ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಎನ್ನುವಂತಹ ಶ್ಲೋಕ. ಹಿಂದಿನ ಶ್ಲೋಕ ತಮ್ಮ ಸ್ವರೂಪ ಏನು ಅಂತ ತಿಳಿಸ್ಲಿಕ್ಕೋಸ್ಕರ, ಈ ಶ್ಲೋಕ ಗ್ರಂಥವನ್ನು ಸಮರ್ಪಣೆ ಮಾಡೋದು ಅಂತ. ವಿಶೇಷವಾಗಿ ಯಾವುದೇ ಸತ್ಕರ್ಮವನ್ನು ಮಾಡಲಿ ಅದನ್ನು ಕೊನೆಗೆ ಪರಮಾತ್ಮನಿಗೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ನಾವು ಸಮರ್ಪಣೆ ಮಾಡ ಮಾಡಬೇಕು. ಆವಾಗ ಮಾತ್ರ ಏನಾಗುತ್ತೆ, ಆ ಕರ್ಮದ ಸಂಪೂರ್ಣ ಫಲ ಎಂಬುದು ನಮಗೆ ದೊರೆಯುತ್ತೆ, ಪರಮಾತ್ಮನ ವಿಶೇಷ ಅನುಗ್ರಹ ಎಂಬುದು ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಈ ಒಂದು ಗ್ರಂಥವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಎಸ್ ಸರ್ವಗುಣ ಸಂಪೂರ್ಣ ಅಂತ ಅಂದ್ರೆ ಪರಮಾತ್ಮ ಏನಾಗಿದ್ದಾನೆ, ಸರ್ವಗುಣ ಸಂಪೂರ್ಣ, ಸಮಸ್ತ ಗುಣಗಳಿಂದಾಗಿ ಪರಿಪೂರ್ಣನಾಗಿದ್ದಾನೆ. ಅನಂತ ಗುಣ ಪರಿಪೂರ್ಣನಾದಂತಹ ಮತ್ತು ಸರ್ವ ದೋಷ ವಿವರ್ಜಿತ, ಅವನಲ್ಲಿ ಎಳ್ಳಷ್ಟು ಕೂಡ ದೋಷ ಎನ್ನುವುದಿಲ್ಲ ಅಂತಹ ಪರಿಶುದ್ಧನಾದಂತಹ ಮತ್ತು ಪರಮಃ ಸುಹೃತ್, ಅವನು ನನಗೆ ನಿಜವಾದಂತಹ ಗೆಳೆಯ. ಯಾಕೆಂತ ಹೇಳಿದರೆ ಯಾವಾಗಲೂ ಕೂಡ ನಮ್ಮ ಜೊತೆಗೆ ಇದ್ದುಕೊಂಡು ನಮ್ಮನ್ನು ರಕ್ಷಣೆ ಮಾಡುವಂತಹ ವಿಷ್ಣು ಪರಮಾತ್ಮ ಏನಿದ್ದಾನೆ ಅವನು ಯಾವಾಗಲೂ ಕೂಡ ನನಗೆ ದೊಡ್ಡ ಗೆಳೆಯನಾಗಿದ್ದಾನೆ. ಅಂತಹ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸುಹೃತು ಅಂತ ಪರಮಾತ್ಮ ನನ್ನ ವಿಷಯದಲ್ಲಿ ಯಾವಾಗಲೂ ಪ್ರೀತನೇ ಆಗಿರ್ತಾನೆ. ವಾಯುದೇವರು ಹೇಳ್ತಾ ಇರುವಂತಹ ಮಾತು. ಯಾಕೆಂದ್ರೆ ನಾನು ಅವರ ಶ್ರೇಷ್ಠ ಸೇವಕ, ನನ್ನ ವಿಷಯದಲ್ಲಿ ಯಾವಾಗಲೂ ಅವರು ಪ್ರೀತರೇ ಆಗಿರ್ತಾರೆ, ನನಗೆ ಅನುಗ್ರಹವನ್ನು ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಆದರೂ ಕೂಡ ಪ್ರಿಯತಾಂ ಏವ, ಇನ್ನಷ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನನ್ನ ವಿಷಯದಲ್ಲಿ ಆಚಾರ್ಯರು ಯಾವಾಗಲೂ ಪ್ರೀತರೇ ಆಗಿರ್ತ ಆ ಪರಮಾತ್ಮ ಯಾವಾಗಲೂ ಪ್ರೀತನೇ ಆಗಿರ್ತಾನೆ. ಆದರೂ ಕೂಡ ಇನ್ನಷ್ಟು ಪ್ರೀತನಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿ ಈ ರಚನೆ ಮಾಡಿದಂತಹ ಗ್ರಂಥವನ್ನ ಆ ಮಧ್ವಾಚಾರ್ಯರಿಗೆ ಆ ಮಧ್ವಾಚಾರ್ಯರು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸುಮಾರು ಎರಡು ನೂರ ಮೂವತ್ತೆಂಟು ಶ್ಲೋಕಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಮಹಿಮೆ, ನಾವು ಮಾಡಬೇಕಾದಂತಹ ಕರ್ತವ್ಯ ಕರ್ಮ, ಅದು ಯಾವುದು ಸರಿ ಯಾವುದು ತಪ್ಪು ಎನ್ನುವಂತಹ ಅನೇಕ ವಿಚಾರಗಳನ್ನ ಮಧ್ವಾಚಾರ್ಯರು ಅನೇಕ ಪುರಾಣಗಳಿಂದ, ವೇದಗಳಿಂದ, ಸ್ಮೃತಿ ಗ್ರಂಥಗಳಿಂದ, ಉಪನಿಷತ್ತುಗಳಿಂದ ಸಂಗ್ರಹವನ್ನು ಮಾಡಿ ನಮಗೆ ಕೊಟ್ಟಿದ್ದಾರೆ. ಇದಕ್ಕೆ ಅನೇಕ ಜ್ಞಾನಿಗಳು, ಸ್ಮೃತಿ ಮುಕ್ತಾವಲಿ ಬರೆದಂತಹ ಕೃಷ್ಣಾಚಾರ್ಯರು, ಉಮರ್ಜಿ ಆಚಾರ್ಯರು ಅಂತಹ ಅನೇಕ ಜನ ವ್ಯಾಖ್ಯಾನಕಾರರು ತಮ್ಮ ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ. ಅಂತಹ ಕೃಷ್ಣಾಮೃತ ಮಹಾರ್ಣವ ಗ್ರಂಥ ಸುಮಾರು ಮೂರು ತಿಂಗಳ ಅವಧಿಯಿಂದ ಪಾಠ ನಡೆದಿದೆ. ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಇಂತಹ ಶ್ರೀಕೃಷ್ಣಾಮೃತ ಮಹಾರ್ಣವ ಗ್ರಂಥ, ಅದರಲ್ಲಿ ಇರುವಂತಹ ಆಚರಣೆಗಳನ್ನು ಮಾಡುವ ಮೂಲಕ ಇನ್ನಷ್ಟು ಜ್ಞಾನವನ್ನು ಪಡೆದುಕೊಳ್ಳುವಂತಹ ಯೋಗ್ಯತೆ ನಮಗೆಲ್ಲರಿಗೂ ಕೂಡ ಆ ಮಧ್ವಾಚಾರ್ಯರು, ಅವರ ಅಂತರ್ಯಾಮಿಯಾದಂತಹ ಪರಮಾತ್ಮ ನಮಗೆಲ್ಲರಿಗೂ ದಯಪಾಲಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಇಲ್ಲಿಯ ಒಳಗೆ ನಡೆದಂತಹ ಈ ಒಂದು ಗ್ರಂಥದ ಪಾಠವನ್ನ ನಾವೆಲ್ಲರೂ ಕೂಡ ಸೇರಿಕೊಂಡು ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಇನ್ನೊಂದ್ಸಲ ಈ ಶ್ಲೋಕವನ್ನ ಎಲ್ಲರೂ ಹೇಳೋಣ. ಯಹ ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಎಲ್ಲರೂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಇಷ್ಟು ದಿವಸದ ಆ ಪಾಠಗಳನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.